ಇವಾಗ ನೋಡ್ಬೋದು, ಇದು 9 ಮಂತ್ scanning report ಆಗಿರುತ್ತೆ. ಇದರಲ್ಲಿ ನೋಡಿ, 132 BPM ಅಂತಿದೆ ಹಾರ್ಟ್ ಬೀಟ್. ನನ್ನ 6 ಮಂತ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ 173 BPM ಅಂತ ಇತ್ತು. ಕೆಲವರು ಹೇಳ್ತಾರೆ 140ಗಿಂತ ಕೆಳಗಿದ್ದರೆ ಗರ್ಲ್ ಬೇಬಿ ಅಂತ. ಇದು ಬಟ್ ಬಾಯ್ ಬೇಬಿಯ scanning report ಆಗಿರುತ್ತೆ. ಅದೆಲ್ಲ ಒಂದು ಸುಮ್ಮನೆ ಅಷ್ಟೇ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅದು ಹೆಚ್ಚು ಕಮ್ಮಿ ಆಗುತ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಫೆಟಲ್ ಹಾರ್ಟ್ ಪಲ್ಸೇಷನ್ಸ್ ಎಲ್ಲ ನಾರ್ಮಲ್ ಇದೆ ಅಂತ ಹಾಕಿದ್ದಾರೆ. ಹಾಗೆಯೇ 9 ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ನೋಡಿ, ಆಮ್ನಿಯೋಟಿಕ್ ಫ್ಲೂಯಿಡ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾರೆ. ಇದರಲ್ಲಿ ನೋಡಿ, ಇನ್ಕ್ರೀಸ್ಡ್ ಅಂತ ಇದೆ. ನಂಗೆ ಸ್ವಲ್ಪ ಟೆನ್ಷನ್ ಆಗಿತ್ತು, ಈ ಥರ ಇದ್ದರೆ ಮಕ್ಕಳು ನೀರು ಕುಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ ಅಂತ. ಹಾಗಾಗಿ ಸ್ವಲ್ಪ ನಾನು ನೀರನ್ನು ಚೂರು ಕಮ್ಮಿ ಮಾಡಿದ್ದೆ. ಬಟ್ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಮೇ ಬಿ ಇದಕ್ಕಿಂತ ಜಾಸ್ತಿ ಇದ್ದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಆಮ್ನಿಯೋಟಿಕ್ ಫ್ಲೂಯಿಡ್ ಕಮ್ಮಿ ಕೂಡ ಆಗಬಾರ್ದು, ಲೋ ಕೂಡ ಆಗಬಾರ್ದು. ಆದಷ್ಟು ನೀರನ್ನು ಕುಡ್ಕೊಳ್ಬೇಕು. ಯಾಕಂದರೆ ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಆಗಿರಬೇಕು.